ಇದೊಂದು ದುರದೃಷ್ಟಕರವಾಗಿರ್ತಕ್ಕಂಥ ಘಟನೆ. ನಾವು ಹಿಂದೆ ಲವ್ ಜಿಹಾದಿ ಬಗ್ಗೆ ಹೇಳಿದಾಗ congress ಅದನ್ನು ವಿರೋಧಿಸಿತು. ಈ ಲವ್ ಜಿಹಾದಿಯ ಮುಂದುವರಿದ ಭಾಗ ಅಂತ ನನಗೆ ಅನಿಸ್ತು. ಇವತ್ತು ನೀವು ಪ್ರೀತಿಸಿ ಪ್ರೀತಿಸದಿದ್ರೆ ಸಾವು ಗ್ಯಾರಂಟಿ, ಮದುವೆ ಆದರೆ ನಿಮಗೆ ಸೂಟ್ ಕೇಸ್ ಭಾಗ್ಯ, ಅದರ ಹತ್ಯೆ ಮಾಡಿ ಸೂಟ್ ಕೇಸ್ನೊಳಗಿಟ್ಟು ಕಳಿಸಿರ್ತಕ್ಕಂಥ ನಾವು ಕಂಡಿದ್ದೇವೆ. ಹಾಗಾಗಿ ಇದು ಕಾರಣ ಏನು ಅಂತ ಕೇಳಿದ್ರೆ, ಈ ರಾಜ್ಯದಲ್ಲಿ ನಡೀತಕ್ಕಂಥ siddaramaiah ನವರ ತುಷ್ಟೀಕರಣದ ನೀತಿ. ಈ ರೀತಿಯ ಘಟನೆಗಳು ನಡೆದಾಗ ಕಠೋರವಾಗಿರ್ತಕ್ಕಂಥ ಕ್ರಮಗಳನ್ನು ಕೈಗೊಳ್ಳದೇ ಇರತಕ್ಕಂಥ ಒಂದು ಹೇಡಿ ಸರ್ಕಾರ ಇದು. ಅದರ ಪರಿಣಾಮ ಈ ಘಟನೆಗಳು ನಡೀತದೆ. ಯಾವಾಗ congress ನ ಮೆರವಣಿಗೆಗಳಲ್ಲಿ ಪಾಕಿಸ್ತಾನ ಧ್ವಜ ಹಿಡಿದು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹೇಳಿದವರಿಗೆ ಕೇಸ್ಗಳನ್ನು ಹಾಕಿಲ್ವೋ, ಯಾವಾಗ ವಿಧಾನಸೌಧ ಒಳಗೆ ಪಾಕಿಸ್ತಾನ ಜಿಂದಾಬಾದ್ ಹೇಳಿದವರನ್ನ ಬಂಧಿಸಲಿಲ್ವೋ, ಯಾವ್ಯಾವಾಗ ಘಟನೆಗಳು ನಡೆದಾಗ ಅದಕ್ಕೆ ಹಾರಿಕೆ ಉತ್ತರಗಳನ್ನು ಕೊಟ್ಟು ಅವರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ರು. ಆ ಕಾರಣಕ್ಕೋಸ್ಕರ ಇವತ್ತು ಇಂಥ ಆತಂಕವಾದಗಳು ಜಾಸ್ತಿ ಆಗ್ತಾ ಇದ್ದಾವೆ. ಹಾಗಾಗಿ ಇದಕ್ಕೆ ಕಾರಣ congress ಸರ್ಕಾರವೇ ಕಾರಣ. ಇವತ್ತು ಇಲ್ಲಿರ್ತಕ್ಕಂಥ ಯಾವ ವಿದ್ಯಾರ್ಥಿಗಳು ಇನ್ನೂ ಭರವಸೆ ಇಲ್ಲ ಬದುಕು. ಯಾಕೆ ಹೇಳಿದ್ರೆ ಯಾವ ರೀತಿಯಲ್ಲಿ ಶಾಲೆಗೆ ಹೋದಾಗ ಮನೆಗೆ ಬಂದಾಗ ಯಾವ ರೀತಿ ಆಗುತ್ತೆ ಅನ್ನುವಂಥ ಭಯ ಕಾಡಿದೆ. ಈ ಸರ್ಕಾರ ಒಂದು ಕಠೋರವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳುತ್ತೆ ಅನ್ನತಕ್ಕಂಥ ವಿಶ್ವಾಸ ಯಾರಿಗೂ ಇಲ್ಲ. ಇದೊಂದು ದುರದೃಷ್ಟಕರವಾಗಿರ್ತಕ್ಕಂಥ ಘಟನೆ. ನಾವು ಹಿಂದೆ ಲವ್ ಜಿಹಾದಿ ಬಗ್ಗೆ ಹೇಳಿದಾಗ congress ಅದನ್ನು ವಿರೋಧಿಸಿತು. ಈ ಲವ್ ಜಿಹಾದಿಯ ಮುಂದುವರಿದ ಭಾಗ ಅಂತ ನನಗೆ ಅನಿಸ್ತು. ಇವತ್ತು ನೀವು ಪ್ರೀತಿಸಿ ಪ್ರೀತಿಸದಿದ್ರೆ ಸಾವು ಗ್ಯಾರಂಟಿ, ಮದುವೆ ಆದರೆ ನಿಮಗೆ ಸೂಟ್ ಕೇಸ್ ಭಾಗ್ಯ, ಅದರ ಹತ್ಯೆ ಮಾಡಿ ಸೂಟ್ ಕೇಸ್ನೊಳಗಿಟ್ಟು ಕಳಿಸಿರ್ತಕ್ಕಂಥ ನಾವು ಕಂಡಿದ್ದೇವೆ. ಹಾಗಾಗಿ ಇದು ಕಾರಣ ಏನು ಅಂತ ಕೇಳಿದ್ರೆ, ಈ ರಾಜ್ಯದಲ್ಲಿ ನಡೀತಕ್ಕಂಥ siddaramaiah ನವರ ತುಷ್ಟೀಕರಣದ ನೀತಿ. ಈ ರೀತಿಯ ಘಟನೆಗಳು ನಡೆದಾಗ ಕಠೋರವಾಗಿರ್ತಕ್ಕಂಥ ಕ್ರಮಗಳನ್ನು ಕೈಗೊಳ್ಳದೇ ಇರತಕ್ಕಂಥ ಒಂದು ಹೇಡಿ ಸರ್ಕಾರ ಇದು. ಅದರ ಪರಿಣಾಮ ಈ ಘಟನೆಗಳು ನಡೀತದೆ. ಯಾವಾಗ congress ನ ಮೆರವಣಿಗೆಗಳಲ್ಲಿ ಪಾಕಿಸ್ತಾನ ಧ್ವಜ ಹಿಡಿದು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹೇಳಿದವರಿಗೆ ಕೇಸ್ಗಳನ್ನು ಹಾಕಿಲ್ವೋ, ಯಾವಾಗ ವಿಧಾನಸೌಧ ಒಳಗೆ ಪಾಕಿಸ್ತಾನ ಜಿಂದಾಬಾದ್ ಹೇಳಿದವರನ್ನ ಬಂಧಿಸಲಿಲ್ವೋ, ಯಾವ್ಯಾವಾಗ ಘಟನೆಗಳು ನಡೆದಾಗ ಅದಕ್ಕೆ ಹಾರಿಕೆ ಉತ್ತರಗಳನ್ನು ಕೊಟ್ಟು ಅವರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ರು. ಆ ಕಾರಣಕ್ಕೋಸ್ಕರ ಇವತ್ತು ಇಂಥ ಆತಂಕವಾದಗಳು ಜಾಸ್ತಿ ಆಗ್ತಾ ಇದ್ದಾವೆ. ಹಾಗಾಗಿ ಇದಕ್ಕೆ ಕಾರಣ congress ಸರ್ಕಾರವೇ ಕಾರಣ. ಇವತ್ತು ಇಲ್ಲಿರ್ತಕ್ಕಂಥ ಯಾವ ವಿದ್ಯಾರ್ಥಿಗಳು ಇನ್ನೂ ಭರವಸೆ ಇಲ್ಲ ಬದುಕು. ಯಾಕೆ ಹೇಳಿದ್ರೆ ಯಾವ ರೀತಿಯಲ್ಲಿ ಶಾಲೆಗೆ ಹೋದಾಗ ಮನೆಗೆ ಬಂದಾಗ ಯಾವ ರೀತಿ ಆಗುತ್ತೆ ಅನ್ನುವಂಥ ಭಯ ಕಾಡಿದೆ. ಈ ಸರ್ಕಾರ ಒಂದು ಕಠೋರವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳುತ್ತೆ ಅನ್ನತಕ್ಕಂಥ ವಿಶ್ವಾಸ ಯಾರಿಗೂ ಇಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.